ಪ್ರಗತಿ_ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ತೊಗರೆ ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ಗಳನ್ನು ನೀಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಇಂದು ತೊಗರೆಕಾಳು ಯಾವ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಎಷ್ಟು ರೇಟನ್ನು ಹೊಂದಿದೆ ಅಂತ ನೋಡೋಣ ಬನ್ನಿ ರೈತರೇ. ಇಂದು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟ್ ನೋಡೋದಾದರೆ ಕನಿಷ್ಠ ಬೆಲೆ ಬಂದು ಆರು ಸಾವಿರದಿಂದ ಹಿಡ್ಕೊಂಡು ಏಳು ಸಾವಿರದ ನಾಲ್ಕುನೂರು ರೂಪಾಯಿ, ಏಳು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ತೊಗರೆಕಾಳಿನ ಬೆಲೆಯನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ವಿಜಯಪುರ ವಿಜಯಪುರ ಮಾರ್ಕೆಟ್ನಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟ್ ಬಂದು ಕನಿಷ್ಠ ಬೆಲೆ ನೋಡೋದಾದರೆ ಆರು ಸಾವಿರದ ಎಂಟುನೂರು ರೂಪಾಯಿದಿಂದ ಹಿಡ್ಕೊಂಡು ಆರು ಸಾವಿರದ ಎಂಟುನೂರದಿಂದ ಹಿಡ್ಕೊಂಡು ಗರಿಷ್ಠ ಬೆಲೆ ನೋಡೋದಾದರೆ ವಿಜಯಪುರ ಮಾರುಕಟ್ಟೆಯಲ್ಲಿ ಏಳು ಸಾವಿರದ ಒಂಬತ್ನೂರು ಏಳು ಸಾವಿರದ ಒಂಬತ್ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಹುಬ್ಳಿ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ ತೊಗರಿಕಾಳಿನ ರೇಟ್ ಬಂದು ಹುಬ್ಳಿಯಲ್ಲಿ ಕನಿಷ್ಠ ಬೆಲೆ ಬಂದು ಆರು ಸಾವಿರದ ಎಂಟುನೂರು ರೂಪಾಯಿದಿಂದ ಹಿಡ್ಕೊಂಡು ಆರು ಸಾವಿರದ ಎಂಟುನೂರದಿಂದ ಹುಬ್ಳಿ ಮಾರ್ಕೆಟ್ನಲ್ಲಿ ತೊಗರಿಕಾಳಿನ ರೇಟು ಹಿಡ್ಕೊಂಡು ಗರಿಷ್ಠ ಬೆಲೆ ನೋಡೋದಾದರೆ ಎಂಟು ಸಾವಿರ ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಏಳು ಸಾವಿರದಿಂದ ಒಂಬತ್ತು ಸಾವಿರದ ಒಂದು ನೂರು, ಏಳು ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಒಂಬತ್ತು ಸಾವಿರದ ಒಂದು ನೂರು ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರಿ ಕಾಳಿನ ಬೆಲೆಯನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಯಾವ ಮಾರುಕಟ್ಟೆ ಅಂದರೆ ಸೋಲಾಪುರ್. ಸೋಲಾಪುರದಲ್ಲಿ ಏಳು ಸಾವಿರದ ಎರಡು ನೂರು ರೂಪಾಯಿದಿಂದ ಏಳು ಸಾವಿರದ ಒಂಬತ್ನೂರು, ಏಳು ಸಾವಿರದ ಎರಡು ನೂರು ರೂಪಾಯಿದಿಂದ ಏಳು ಸಾವಿರದ ಒಂಬತ್ನೂರು ಸೋಲಾಪುರ್ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ತೊಗರಿ ಕಾಳಿನ ಬೆಲೆಯನ್ನು ಹೊಂದಿದೆ. ಹಾಗೆ ತುಳಜಾಪುರ್ ಮಾರ್ಕೆಟ್ನಲ್ಲಿ ಏಳು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಐದು ಸಾವಿರದಿಂದ ಹಿಡ್ಕೊಂಡು ಏಳು ಸಾವಿರದ ಏಳ್ನೂರು ರೂಪಾಯಿವರೆಗೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರಿ ಕಾಳಿನ ಬೆಲೆಯನ್ನು ಹೊಂದಿದೆ ನೋಡಿ ರೈತರೇ.